ನಮಸ್ತೆ ಗೆಳೆಯರೆ, ಇಲ್ಲಿ ನೋಡಿ, ಪ್ರಕೃತಿಯಲ್ಲಿ ವೃಕ್ಷಗಳು ನಮಗೆ ಹೇಗೆ ಎಲ್ಲ ಒಂದಾಗಿ ಬಾಳ್ಬೇಕು ಅಂತ ಪಾಠ ಕಲಿಸ್ತಾ ಇದೆ ನೋಡಿ. ನೋಡಿ ಗೆಳೆಯರೆ, ಹೇಗ್ ಪಾಠ ಕಲಿಸುತ್ತೆ ಪ್ರಕೃತಿ ಅಂದ್ರೆ, ಇದು ಯಾವುದೋ ಒಂದು ಜಾತಿಯ ಮರ ಗೆಳೆಯರೆ, ಯಾವುದೋ ಒಂದು ಜಾತಿಯ ಮರ ಆದ್ರೂ ಕೂಡ ಈ ಮರದಲ್ಲಿ ಆಲದ ಮರ, ಆಲದ ವೃಕ್ಷ ಒಂದು ಗಿಡ ಹುಟ್ಟಿದೆ. ಆ ಕಡೆ ನೋಡಿದ್ರೆ ಅರಳಿ ವೃಕ್ಷ ಹುಟ್ಟಿದೆ, ಅಲ್ಲಿ ನೋಡಿದ್ರೆ ಬಳ್ಳಿ ಹಬ್ಬಿದಾವೆ. ನಾವು ಇದರಲ್ಲೇ ತಿಳ್ಕೊಬೇಕು, ಪರಿಸರನೇ ನಮ್ಗೆ ಪಾಠ ಹೇಳ್ಕೊಡುತ್ತೆ. ಒಂದಾಗಿ ಬದುಕ್ಬೇಕು, ಒಟ್ಟಾಗಿ ಬಾಳ್ಬೇಕು, ಒಲವಿನಿಂದ ಇರ್ಬೇಕು ಅಂತ. ಆದ್ರೂ ನಾವು ಜಾತೀಯತೆಯನ್ನ ಯಾಕೆ ಮಾಡ್ತೀವೋ ನಮ್ಗೆ ಅರ್ಥ ಆಗ್ತಿಲ್ಲ ಗೆಳೆಯರೇ. ಆಮೇಲೆ ಎಷ್ಟು ದೊಡ್ಡ ಮರ ಇದೆ ನೋಡಿ. ಈ ಮರನ ತುಂಬಾ ವರ್ಷಗಳ ಹಿಂದೆ ಯಾವ್ದೋ ಒಬ್ಬ ಪುಣ್ಯಾತ್ಮ ಹಾಕಿ ಹೋದ, ಆತನಿಗೆ ನಾವು ಎಂದೂ ಋಣಿಯಾಗಿರ್ಬೇಕು ಗೆಳೆಯರೇ. ಇಷ್ಟು ದೊಡ್ಡ ಮರ ನಮ್ಗೆ ಆಕ್ಸಿಜನ್ ಕೊಡುತ್ತೆ.
ತೋರ್ಸ್ ತೋರ್ಸ್ ಮರ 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 ತೋರ್ಸ್.
ಈ ಆಕ್ಸಿಜನ್ ಇಂಥ ಜಾತಿಯವ್ರಿಗೆ ಹೋಗ್ಬೇಕು, ಇಂಥ ಜಾತಿಯವ್ರಿಗೆ ಈ ಗಾಳಿ ಸೇವನೆ ಮಾಡ್ಬೇಕು ಅಂತ ಬರ್ದಿಲ್ಲ ಗೆಳೆಯರೇ.
ಝೂಮ್ ಮಾಡು, ಝೂಮ್ ಮಾಡು.
ಪರಿಸರವು ಕೂಡ
ಹ್ಞೂ ಹ್ಞೂ ಝೂಮ್ ತೆಗಿ, ಝೂಮ್ ತೆಗಿ, ಝೂಮ್ ತೆಗಿ,
ನೋಡಿ, ಇಷ್ಟೊಂದೆಲ್ಲ ಮರ ಗಿಡ ಬನ ಹೂ ಹಣ್ಣುಗಳು ಬಿಡ್ತಕ್ಕಂಥ ಸಸ್ಯಗಳನ್ನ ನೋಡಿ ಗೆಳೆಯರೆ, ನಾವು ಕಲಿಬೇಕು.
ಝೂಮ್ ತೆಗಿ. ಈ ಕಡೆ ಬಾ, ಈ ಕಡೆ ಬಾ.
ಸಮಾನತೆ ಪರಿಸರದಲ್ಲಿ ಇರ್ತಕ್ಕಂಥ ವೃಕ್ಷಗಳು ಕೂಡ ಹೇಳ್ಕೊಡ್ತವೆ ಗೆಳೆಯರೆ. ಸಮಾನತೆ ಇರ್ಬೇಕು ಯಾವಾಗ್ಲೂ ಮನುಷ್ಯನ್ಗೆ.
ಸಾಕು ಸಾಕು ಸಾಕು.
ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮ್ಗೆ, ವಿಜ್ಞಾನದಲ್ಲೂ ಕೂಡ ಬಹಳ ಸಾಮಾಜಿಕ ಕಾಳಜಿ ಮಾಡುತ್ತೆ ವಿಜ್ಞಾನ. ಉದಾಹರಣೆ ಹೇಳ್ತೀನಿ ನೋಡ್ರಿ, ಜಾತೀಯತೆ ಮಾಡಬೇಡ್ರಿ ಅಂತ ಹೇಳುತ್ತೆ ವಿಜ್ಞಾನ. ಉದಾಹರಣೆ ಹೇಳ್ತೀನಿ ಕೇಳ್ರಿ. ಈಗ ನಾವು ಒಂದು ಯಾವುದೇ ಒಬ್ಬ ವ್ಯಕ್ತಿಗೆ ನಮಗೆ ಗುರುತು ಪರಿಚಯ ಏನಿಲ್ಲ ಗೆಳೆಯರೆ, ಆ ವ್ಯಕ್ತಿ ಆಕಸ್ಮಿಕ ಅಪಘಾತದಿಂದ ತನ್ನ ದೇಹದಲ್ಲಿ ರಕ್ತ ಸೋರಿಕೆಯಾಗಿ ಆತ ಸ್ಥಾಯ ಸ್ಟೇಜಲ್ಲಿ ಇರ್ತಾನೆ. ಅವಾಗ ಆತನಿಗೆ ವೈದ್ಯರುಗಳು ಏನ್ ಸಜೆಷನ್ ಮಾಡ್ತಾರೆ, ಅವರಿಗೆ ಬ್ಲಡ್ ಕಡಿಮೆ ಆಗಿದೆ, ಅರ್ಜೆಂಟಾಗಿ ಬ್ಲಡ್ ಬೇಕು ಅಂತ ಹೇಳ್ತಾರೆ.
ಝೂಮ್ ತೆಗಿ ತೆಗಿ ಫುಲ್ ತೆಗಿ, ಫುಲ್ ತೆಗಿ ಝೂಮ್. ಹ್ಞೂ.
ಅವಾಗ ರಕ್ತದಾನ ಮಾಡಿರ್ತಾರೆ ಅವರು. ನಿಜವಾಗ್ಲೂ ರಕ್ತದಾನ ಜೀವದಾನ ಗೆಳೆಯರೆ, ರಕ್ತದಾನ ಜೀವದಾನ. ಆ ರಕ್ತದಾನ ಮಾಡಿರ್ತಾರಲ್ಲ, ಅವ್ರಿಂಥದೇ ಜಾತಿ, ಇಂಥ ಜಾತಿಯಿಂದ, ಇಂಥ ಧರ್ಮದಿಂದ, ಇಂಥ ಭಾಷೆ ಮಾತಾಡೋರಿಂದ ರಕ್ತವನ್ನು ಸ್ವೀಕರಿಸಲಾಗಿದೆ ಅಂತ ಬರೆಯೋದಿಲ್ಲ ಗೆಳೆಯರೇ. ಅವರು ಏನ್ ಬರೀತಾರಂದ್ರೆ, ಯಾವ ದಿನಾಂಕದಂದು ಡೊನೇಟ್ ಆಗಿದೆ, ಯಾವ ದಿನಾಂಕದ ಒಳಗೆ ನಾವು ಡೊನೇಟ್ ಮಾಡಬೇಕು ಅಂತ ಕೊಡ್ತಾರೆ ಗೆಳೆಯರೆ. ಜಾತೀಯತೆ ಈ ದಾನದಲ್ಲಿ ಇಲ್ಲ. ರಕ್ತದಾನ
ಮರಗಳು ತೋರಿಸು, ಮರಗಳು ತೋರಿಸ್ರಿ,
ಜೀವದಾನ. ರಕ್ತ ನಿಧಿಗಳಲ್ಲಿ ನಾವು ಹೋಗಿ ಕೇಳ್ತೀವಿ, ಅಲ್ಲಿ ಜಾತೀಯತೆ ಇರೋದಿಲ್ಲ ಗೆಳೆಯರೆ.
ಮರ ತೋರಿಸ್ರಿ. ಆಗ್ತದನ ಗಾಳಿದನ ಅಂದ್ರೆ ತೋರ್ಸ.
ಇಷ್ಟರಲ್ಲೇ ನಾವು ಅರ್ಥ ಮಾಡ್ಕೊಬೇಕು, ಜಾತೀಯತೆ ಮಾಡಬಾರ್ದು ಅಂತಂದು. ಆಮೇಲೆ ಗೆಳೆಯರೆ, ಜಾತೀಯತೆ ವಿರುದ್ಧ ಹೋರಾಡ್ತಕ್ಕಂಥ ಹಲವಾರು ಮಹಾನ್ ನಾಯಕರುಗಳಿದ್ದಾರೆ ಗೆಳೆಯರೆ.
ಅರಣ್ಯ ಹುಡುಗಿ ಕಣ, ಅರಣ್ಯ ಹುಡುಗಿನಿ
ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ
ಸರ್ ಸ್ಪೆಕ್ಟ್.
ತುಂಬಾ ಖುಷಿ ಆಗುತ್ತೆ ಗೆಳೆಯರೆ. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಬಹಳ ಹೆಮ್ಮೆ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಜ್ಯೋತಿಬಾ ಫುಲೆ ಆಗಿರ್ಬೋದು, ಪೆರಿಯಾರ್ ರಾಮಸ್ವಾಮಿ ಅಯ್ಯರ್ ಆಗಿರ್ಬೋದು, ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಈ ಸಮಾನತೆಗಾಗಿ ದುಡಿದಂತಹ ಮಹಾನ್ ವ್ಯಕ್ತಿ ಅಂತ ನಾವು ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ ಗೆಳೆಯರೆ. ಅವರು ಚಿಕ್ಕ ವಯಸ್ಸಿನಲ್ಲಿನೇ ಅಸ್ಪೃಶ್ಯತೆಯಿಂದ ನಲುಗಿ ಹೋದಂತಹ ಜೀವ ಅದು. ಅವರು ಅಂದೇ ಪಣ ತೊಟ್ಟಿದ್ರು, ನಾನು ಈ ದೇಶದಲ್ಲಿ ಅಸ್ಪೃಶ್ಯತೆಯನ್ನ ತೊಲಗಿಸ್ತಕ್ಕಂಥ ವ್ಯಕ್ತಿ ಆಗ್ಬೇಕು ಅಂತ ಅವರು ಅಂದಿನಿಂದಲೇ ಪಣ ತೊಟ್ಟಂತಹ ವ್ಯಕ್ತಿ ಗೆಳೆಯರೇ. ಗೆಳೆಯರೇ, ಅವರು ಒಂದೊಂದು ಸನ್ನಿವೇಶ ಬಹಳ ಇದಾವೆ. ಅವರು ಒಂದು ಕೆರೆಯಲ್ಲಿ ನೀರು ಕುಡ್ದಿದ್ದಕ್ಕೆ ಅವರು ಬಹಿಷ್ಕಾರವನ್ನ ಅನುಭವಿಸಿದ್ರು. ಜುಲ್ಮಾನೆ ಅಂದ್ರೆ ದಂಡ ಎಲ್ಲ ಅನುಭವಿಸಿದ್ರು ಗೆಳೆಯರೆ. ಈ ತರ ಎಲ್ಲ ಅನುಭವಿಸಿ ಕೊನೆಗೆ ಅವರು ದೊಡ್ಡ ವಿದ್ವಾಂಸರಾಗಿ, ವಿದ್ವಾನ್ ಮಹಾ ಜ್ಞಾನಿಯಾಗಿ ಎಷ್ಟೋ ಡಿಗ್ರಿಗಳನ್ನು ಮುಗಿಸಿದ್ದಾರೆ ಗೆಳೆಯರೆ. ಖಂಡಿತವಾಗ್ಲೂ ಬಹಳ ದೊಡ್ಡ ಲೀಸ್ಟೇ ಇದೆ. ವಕೀಲ ವೃತ್ತಿಯಾಗಿಯೂ ಜೀವನ ಮಾಡಿದರು. ನಂತರ ಹೋರಾಟ ಅಂತ ಬಂದಾಗ ಶಿಕ್ಷಣ, ಸಂಘಟನೆ, ಹೋರಾಟ ಎಂಬುವ ಮಾರ್ಗವನ್ನು ಹಿಡಿದರು. ನಂತರ ನೋಡಿ, ನಮ್ಮ ಭಾರತ ದೇಶಕ್ಕೆ ಅತ್ಯಮೂಲ್ಯವಾದ ಸಂವಿಧಾನವನ್ನು ರಚಿಸಿದರು. ಅವರನ್ನ ನಾವು ಸಂವಿಧಾನ ಶಿಲ್ಪಿ ಅಂತೀವಿ. ಪ್ರತಿಯೊಬ್ಬರು ಭಾರತೀಯ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಸಮಾನತೆ, ಸ್ವತಂತ್ರ, ಭ್ರಾತೃತ್ವ, ಐಕ್ಯತೆ ಸಾರಿದಂತಹ ವ್ಯಕ್ತಿ ಗೆಳೆಯರೇ ಅವರು. ತುಂಬ ಖುಷಿಯಾಗುತ್ತೆ ನೋಡ್ರಿ. ನಾನು ಇಷ್ಟೆಲ್ಲ ನಿಮ್ಮ ಹತ್ರ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಪ್ರತಿಯೊಬ್ಬರು ವಿವಿಧತೆಯಲ್ಲಿ ಐಕ್ಯತೆಯಿಂದ ಬದುಕೋಣ. ಐಕ್ಯಗಾನದಿ ರಾಷ್ಟ್ರ ತೇಲುತ್ತಿರಲಿ ಅಂತ ಐಕ್ಯಗಾನ ಗೀತೆಯಲ್ಲಿದೆ. ನಾವೆಲ್ಲ ಒಗ್ಗಟ್ಟಿನಿಂದ ಬದುಕೋಣ, ಒಲವಿನಿಂದ ಬದುಕೋಣ. ಒಲವೇ ಗೆಲುವಾಗುತ್ತದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಮಾತೇ ಇದೆ ಗೆಳೆಯರೇ. ನಾನು ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ದೀನರು, ದಲಿತರು, ಬಡವರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರನ್ನ ಸಮಾನವಾಗಿ ಕಾಣಿ. ನಾನು ಉಳ್ಳವರ ಹತ್ರ ಬಂದ್ಬಿಟ್ಟು ನಿಮ್ಮ ಆಸ್ತಿಲಿ ಪಾಲ್ ಕೇಳ್ತಾ ಇಲ್ಲ, ನಿಮ್ಮ ಲಾಭದಲ್ಲೂ ನಾವು ಪಾಲ್ ಕೇಳ್ತಿಲ್ಲ. ನಮ್ಮನ್ನ ಸಮಾನವಾಗಿ ನೋಡ್ಕೊಳ್ಳಿ ಅಂತ ಬೇಡ್ಕೊಂತಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಷ್ಟನ್ನು ಹೇಳಿ ನನ್ನ ಮಾತುಗಳನ್ನು ವಿರಾಮಿಸಿ ಮುಂದೊಂದು ಒಳ್ಳೆಯ ಟಾಪಿಕ್ಕನ್ನು ತಗೊಂಡು ತಮ್ಮ ಹತ್ರ ಬರ್ತೀನಿ. ಧನ್ಯವಾದ. ಜೈ ಹಿಂದ್, jai bheem.
ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ, ಬಿದ್ದವರನು ಮೇಲೆತ್ತುವ ಬನ್ನಿ ಎಲ್ಲರೂ ಕೈ ನೀಡಿ, ಎಲ್ಲರೂ ಕೈ ನೀಡಿ. ಧನ್ಯವಾದಗಳು.